ಭಾಳಷ್ಟು ಜನ ರೈತರು ಮಾಡುವಂಥ ಒಂದು ತಪ್ಪು.
ಅಡಿಕೆ ತೋಟದ ಉಳುಮೆ ಅವಶ್ಯಕತೆ ಇದೆಯಾ?
ಮೊದಲೇ ಹೇಳ್ತೇನೆ, ಯಾವ ತೋಟದಲ್ಲಿನೂ ಉಳುಮೆ ಬೇಡ, ಬೇಕೇ ಇಲ್ಲ.
ಬೇಕೇ ಇಲ್ಲ, ಹಾಂ,
ನೀರು ಬೇಕು, ಆದರೆ ಜಾಸ್ತಿ ನೀರು ವಿಷ.
ಹೌದು,
ಒಂದೂವರೆ ಗಂಟೆ ನೀರು ಬೇಕಾಗಿರೋದು ವಾರಕ್ಕೆ ಒಂದು ಸಲ, ಅಡಿಕೆಗಾಗಲಿ ತೆಂಗಿಗಾಗಲಿ ಒಂದೂವರೆ ಗಂಟೆ.
ಮ್ಯಾಕ್ಸಿಮಮ್ ಹಬ್ಬ ತೆಂಗಿನ
ಮಣ್ಣು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಸ್ವಲ್ಪ ವ್ಯತ್ಯಾಸ ಮಾಡ್ಕೊಳ್ಬೋದು.
ಮಾಡ್ಕೊಬೋದು.
ಎಲ್ಲಿ ಯಾವ ವರ್ಷ ಮಾರ್ಚ್ ಏಪ್ರಿಲ್ ಮೇನಲ್ಲಿ ಮಳೆ ಕಡಿಮೆ ಇದೆಯಾ ಅದು ವರ್ಷ ಇಳುವರಿ ಕಡಿಮೆ, ಇಳುವರಿ ಕಡಿಮೆ.
ಮಳೆ ಇದೆಯಾ ಕಮ್ಮಿ ಆಗಿರುತ್ತೆ.
ಈ ಮೂರು ತಿಂಗಳಲ್ಲಿ ನೀರು ಚೆನ್ನಾಗಿ ಕೊಡಬೇಕು. ಸ್ವಲ್ಪ ಮೂರು ಅಡಿ ಬಂದಾಗ ಸ್ವಲ್ಪ ತುದಿ ಚಿವುಟು ಬಿಡಿ.
ಹ್ಞೂ, ಬಳ್ಳಿ ಬಳ್ಳಿದು ಹ್ಞೂ
ಯಾಕೆ ಬಳ್ಳಿದು ಬಳ್ಳಿ ತುದಿ ಚಿವುಟು ಬಿಡಿ. ಯಾಕೆ ಅಂತ ಹೇಳಿದರೆ, ಇಲ್ಲ ಅಂದರೆ ಒಂದೇ ಲೆಕ್ಕದಲ್ಲಿ ಮೇಲೆ ಹೋಗ್ತದೆ.
ಹೋಗುತ್ತೆ.
ಇದು ಚಿವುಟು ಬಿಟ್ಟರೆ ಅದು ಹಬ್ಬುತ್ತೆ ಅಡಿಕೆ.
ಹೌದು ಸರ್, ಇದು ತೆಂಗಿನ ಬಗ್ಗೆ ನಾವು ಸಾಕಷ್ಟು ಹೇಳ್ತಾನೆ ಇರ್ತೀವಿ. ಒಂದು ಕೊನೆ ಪ್ರಶ್ನೆ ಇದು ಕೇಳಿದರೆ, ಈ tilling in areca is good or bad? ಅಂದರೆ ಅಡಕೆ ತೋಟದಲ್ಲಿ ಉಳುಮೆ ಒಳ್ಳೆಯದೇ ಕೆಟ್ಟದ್ದೇ, ಗುಡ್ ಆರ್ ಬ್ಯಾಡ್ ಅಂತ ಒಬ್ರು ಕೇಳಿದ್ದಾರೆ.
ಹ್ಞೂ
ಅರಕ ಅಡಕೆ ತೋಟದ ಉಳುಮೆ ಅವಶ್ಯಕತೆ ಇದೆಯಾ?
ಮೊದಲೇ ಹೇಳ್ತೇನೆ, ಯಾವ ತೋಟದಲ್ಲಿನೂ ಉಳುಮೆ ಬೇಡ, ಬೇಕೇ ಇಲ್ಲ.
ಬೇಕೇ ಇಲ್ಲ, ಹಾಂ
ನೀವು ಇದ್ದ ಮಣ್ಣನ್ನು ಗಟ್ಟಿ ಮಾಡಿ ಇನ್ನೂ ಬೇರುಗಳು ಹೋಗದಿದ್ದಾಗೆ ಮಾಡೋದಕ್ಕೆ ಉಳುಮೆ. ಅದು ಬೇಡ. ಮಣ್ಣು ತಗೊಂಡು ಬಂದು ಹಾಕೋದು, ಜೆ ಸಿ ಬಿ ತರೋದು, ಇದು ಮಾಡೋದು ಯಾವುದು ಬೇಡ. ನೀರು ನಿಂತಂಥ ಇದರಲ್ಲಿ ಕಾಲುವೆಗಳನ್ನು ಕೊಡಬೇಕು.
ಹ್ಞೂ
ಇನ್ನು ಈಗಲೂ ಕಾಲುವೆಯಲ್ಲಿ ಕೊಡಬೇಕಾದ್ರೂ ನಾವು ಅದರ ಮೇಲೆ ಬೇರೆ ಕ್ರಾಪ್ ಮಾಡಬೇಕಾದ್ರೆ ಭಾಳ ಸುಲಭದಲ್ಲಿ ಮಾಡ್ಕೊಳ್ಬೋದು. Light weight brush rotavators, brush cutters ಇವರೆಲ್ಲ ಇರ್ತವೆ.
rotavator. ಹ್ಞೂ
ಅವುಗಳನ್ನು ಅದನ್ನು ರೆಗ್ಯುಲರ್ ಬೇಕಂತ ಉಪಯೋಗಿಸ್ಬೇಕಂತಿಲ್ಲ, ಆಗಾಗ ಒಂದೊಂದು ಸಲ ಅವಶ್ಯಕತೆ ಇದ್ದಾಗ ಉಪಯೋಗಿಸಿದರೆ ಸಾಕಾಗುತ್ತೆ. ಇನ್ನು ಕಾಲುವೆಗಳನ್ನು ಮಾಡ್ತಾರೆ, ಎರಡು ಸಾಲಿಗೆ ಮೂರು ಸಾಲಿಗೆ.
ಹ್ಞೂ, ಅದೇ ಬಸ್ಸಿ ಕಾಲುವೆಗಳು
ಈ ಕಾಲುವೆಗಳನ್ನು ಓಪನ್ ಮಾಡಿ ಇಟ್ಟರೆ ಇನ್ನೂ ಹಾಳು, ಯಾಕೆಂದರೆ ಸವಳಿಕೆ ಜಾಸ್ತಿ, ಆ ಕಡೆಯಿಂದ ಈ ಕಡೆಯಿಂದ ಮಣ್ಣು ಜರಿದು ಮಣ್ಣು ತೋಟದ ಮಣ್ಣು ಹೋಗೋದು.
ಇಟ್ಬಿಟ್ರೆ ಜಾಸ್ತಿ ಕುಸಿತಾ ಇರುತ್ತೆ,
ಅದಕ್ಕೆ ಸುಲಭದಲ್ಲಿ ಏನು ಮಾಡ್ಬೋದು, ಆ ಕಾಲುವೆಗಳನ್ನು ಒಣಗಿದ ರೆಂಬೆಗಳನ್ನು ಹಾಕಿ ಅಥವಾ ಗರಿಗಳನ್ನು ಹಾಕಿ ಅವು ಕಲ್ಲು ಮ ಹಾಕಿ ಮುಚ್ಚಿಬಿಡಬೇಕು.
ತ್ಯಾಜ್ಯಗಳಿಂದ ಮುಚ್ಚಬೇಕು.
ಆಗ ಸವಳಿಕೆ ಕಮ್ಮಿ ಆಗುತ್ತೆ, ಅಡಿಯಿಂದ ನೀರು ಹೋಗುತ್ತೆ, ಆರಾಮದಲ್ಲಿ ಅಡಿಯಿಂದ ನೀರು ಹೋಗುತ್ತೆ.
ಹೌದು, ಹೋಗ್ತಾ ಇರುತ್ತೆ. ಹೌದು,
ಎಂಥ ಜೋಗು ಪ್ರದೇಶವನ್ನು ಕೂಡ ಅದೇ ರೀತಿ ಕ ಸರಿ ಮಾಡ್ಕೊಳ್ಬೋದು.
ಸರಿ ಮಾಡ್ಕೋಬೋದು.
ಸೊ ಇದನ್ನೆಲ್ಲ ಬೇಡದಿದ್ದ ಕೆಲಸಗಳು, ಅದಕ್ಕೊಂದಷ್ಟು ಖರ್ಚು ಮಾಡುವಂಥದ್ದು ವಿಚಾರಗಳನ್ನು ನಾವು ರೈತರು ಮೊದಲು ನಿಲ್ಲಿಸಬೇಕು.
ಹೌದು.
ನೀವು ಮಾಡ್ತಾ ಇದ್ದಾಗ ಇನ್ನೊಬ್ಬರು ಬರ್ತಾನೆ, ಓ ಅಲ್ಲ ಹಾಗೆ ಮಾಡಿದರೆ ಬರೋದೇ ಇಲ್ಲ, ಇದೇ ಇಲ್ಲ ಅಂತ ಹೇಳ್ಬೋದು. ಅದನ್ನು ಕೇಳಲಿಕ್ಕೆ ಹೋಗ್ಬೇಡಿ. ನಿಮಗೆ ನಿಮ್ಮ ಏನು ಇದೆಯಾ ಅದನ್ನು ಡಿಸ್ಕಸ್ ಮಾಡಿ ಆಮೇಲೆ ಮುಂದುವರಿಸಿ.
ಅಡಿಕೆ ಬೆಳೆಗಾರರಿಗೆ ನೋಡಿ ಮತ್ತೆ ಉತ್ತಮ ಮಾಹಿತಿ. ಅನಗತ್ಯ ಕೆಲ ಕೆಲಸಗಳನ್ನು ನಾವು ಮಾಡೋದು ಬೇಡ, ಅಗತ್ಯ ಇದ್ದರೆ ಮಾತ್ರ ಮಾಡೋಣ ಅಂತ ಹೇಳಿದ್ದಾರೆ. ಈ ಕ್ಲೋಸ್ಡ್ ಟ್ರೆಂಚ್ ಸಿಸ್ಟಮ್ ಅಂತ, ಮುಚ್ಚಿದ ಬಸಿಗಾಲುವೆಗಳು, ಅದು ಒಳ್ಳೆ ಕಾನ್ಸೆಪ್ಟು. ಸರ್ ಆಲ್ರೆಡಿ ಕೆಲವು ಪ್ಯಾಕೇಜ್ನ ಲಾಸ್ಟ್ ಎಪಿಸೋಡ್ ಹೇಳಿದ್ದಾರೆ ನಮಗೆ ಡೀಟೇಲ್ ಆಗಿ, ನೀವು ಕೇಳಿಸ್ಕೊಳ್ಳಿ. ಈ ಮುಚ್ಚಿದ ಕಾಲುವೆಗಳನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮೇಲ್ಮಣ್ಣು ಹಾಗೇ ಇರುತ್ತೆ, ಗೊತ್ತಾಗಲ್ಲ. ಅಂಡರ್ಗ್ರೌಂಡಲ್ಲಿ ಡ್ರೈನೇಜ್ ಸಿಸ್ಟಮ್ ಆಗ್ತಾ ಇರುತ್ತೆ, ಅಲ್ಲಿ ಮಾಯಿಶ್ಚರ್ ಇದ್ದಾಗ ಮೈಕ್ರೋಬ್ಸ್ ಬೆಳೀತಿರುತ್ತೆ, ಅಲ್ಲಿ ಹಾಕಿರೋ ಬಯೋಮಾಸು ಡಿಕಂಪೋಸ್ ಆಗ್ತಾ ಇರುತ್ತೆ. ಸಾಕಷ್ಟು ಬೆನಿಫಿಟ್ಸ್ ಇದೆ ಈ ಕ್ಲೋಸ್ಡ್ ಟ್ರೆಂಚ್ ಸಿಸ್ಟಮಲ್ಲಿ. ನಾನು ನೋಡಿದ್ದೆ ಸರ್, ನೀವು ಹೇಳಿದ ಕರೆಕ್ಟು. ಓಪನ್ ಟ್ರೆಂಚ್ ಸಿಸ್ಟಮಲ್ಲಿ ಪ್ರತಿ ವರ್ಷ ಟ್ರೆಂಚ್ನ ಓಪನ್ ಮಾಡಿಸ್ತಾರೆ ಮತ್ತೆ ಮತ್ತೆ.
ಮಾಡ್ತಾ ಇರ್ತೀವಿ.
ಫಸ್ಟು ಈ ಜೂ ಈ ಮೇ ಜೂನ್ ಈ ತಿಂಗ್ ಮುಂಗಾರಿಗೆ ಮುಂಚೆ ಮತ್ತು ಕಳೆದ ಕಳೆ ಹೊಡೆಯೋದು, ಆಮೇಲೆ ಅದನ್ನ ಸೆಣಕೆ ತಗೊಂಡು ಕೆತ್ತೋದು, ಟ್ರೆಂಚ್ನ ಓಪನ್ ಮಾಡಬೇಕು, ನೀರು ಬ್ಲಾಕ್ ಆಗಿಬಿಡುತ್ತೆ ಇಲ್ಲ ಅಂದರೆ ಅಂತ ಹೋಗ್ಬಿಡುತ್ತೆ.
ಹಾಂ, ಫಸ್ಟು ಮಣ್ಣು ಮೇಲ್ಮಣ್ಣು ಹೋಗ್ಬಿಡುತ್ತೆ ಹೋಗ್ಬಿಡುತ್ತೆ.
ಅವ್ರು ಯಾಕೆ ಹೇಳಿದ್ರೆ ಇಲ್ಲ, ಅದು ಅದು ಟ್ರೆಂಚ್ ಓಪನ್ ಇಲ್ಲ ಅಂದರೆ ನೀರು ಹೋಗೋದು ನಮ್ಮ ಕಣ್ಣಿಗೆ ಕಾಣಲ್ಲ, ನೀರು ಎಕ್ಸಿಟ್ ಆಗಲಿಲ್ಲ ಅಂದರೆ ಮಾಯಿಶ್ಚರೈಸೇಷನ್ ಜಾಸ್ತಿ ಆಗಿಬಿಡುತ್ತೆ, ತೇವಾಂಶ ಜಾಸ್ತಿ ಆಗುತ್ತೆ. ಅಂದರೆ ನೀರು ಭೂಮಿಯಿಂದ ಆಚೆ ಹೋಗೋದು ಅಂದರೆ ಈ ಇಳಿಜಾರಿನಲ್ಲಿ ನೀರು ಆಚೆ ಹೋಗೋದು ನಮ್ಮ ಕಣ್ಣಿಗೆ ಕಾಣಬೇಕಂತ, we need an evidence.
ಹಾಂ,
ಇದು ನಮ್ಮ ತೆಂಗು ಮತ್ತು ಅಡಿಕೆ ಬೆಳೆಗಾರರ ಒಂದು ಎಕ್ಸ್ಪೆಕ್ಟೇಷನ್ಸ್.
ಮೇಲು ಏನು ಬೇಡ, ಮೇಲ್ಮಣ್ಣು ನೋಡಿದರೆ ಗೊತ್ತಾಗುತ್ತೆ ನೀರು ಉಂಟಾ ಇಲ್ವಾ ಅಂತ ಗೊತ್ತಾಗುತ್ತೆ.
ಎಲ್ಲದಕ್ಕೂ ಸಾಕ್ಷಿ ಹುಡುಕ್ತೀವಿ ನಾವು. ಹಾಂ,
ನೀರು ಕೊಡುವುದಾಗ ನೀರು ನೀರು ಬೇಕು, ಆದರೆ ಜಾಸ್ತಿ ನೀರು ವಿಷ.
ಹ್ಞೂ, ಹೌದು
ಇದು ಹಲವು ಸಲ ಹೇಳಿದ್ದೀನಿ ನಾನು, ನೀರು ಕೊಡಿ, ನೀರು ಕೊಡದೆ ಕೂತ್ಕೊಳ್ಬೇಡಿ, ಕೊಡ್ ಜಾಸ್ತಿ ಕೊಡಬೇಡಿ.
ಹೌದು ಹಾಂ
ನಮಗೀಗ ಒಂದು ಹತ್ತು ಲೋಟ ಒಬ್ಬನೇ ಕುಡಿ ಅಂತ ಹೇಳಿದರೆ ಕುಡಿಯೋಕ್ಕಾಗುತ್ತಾ? ಆಗೋದಿಲ್ಲಲ್ಲ. ಆ ಗಿಡಗಳೇ ಯಾಕೆ ತಗೊಳ್ಳಿ, ಮಣ್ಣೇ ಯಾಕೆ ತಗೊಳ್ತದೆ? ಆದ್ದರಿಂದ ಯಾವಾಗಲೂ ಇರಿಗೇಷನ್ ಮಾಡುವಾಗಲೂ ಹಾಗೇನೆ.
ಹೌದು
ಈಗ ಉದಾಹರಣೆಗೆ ನಮ್ಮ ಚನ್ನಗಿರಿ ರೈತರು
ಹೌದು, ದಾವಣಗೆರೆ ಚಿತ್ರದುರ್ಗ ಬೆಲ್ಟ್,
ದಾವಣ ಏನಾಯಿತು, ಅವ್ರ ತೆಂಗಿನ ತೋಟ ಅಷ್ಟು ಚೆನ್ನಾಗಿ ಬರ್ತಾ ಇದ್ದದ್ದು, ಅಡಿಕೆ ತೋಟ ಅಷ್ಟು ಚೆನ್ನಾಗಿ ಬರ್ತಾ ಹಾಳಾಗಿದೆ ಯಾಕೆ?
Bhadra channel,
Bhadra channel ಮಾತ್ರ ಅಲ್ಲ, ಇದು ಶಾಂತಿಸಾಗರ, ಆರ್ ವಾಣಿವಿಲಾಸ, ಆರುನೂರು ಎಕರೆ ಏಳ್ನೂರು ಎಕರೆದು ತೋ ಕೆರೆ, ಅದರಲ್ಲಿ ನೀರು ಉಂಟಂತ ಹೊಡಿದೇ ಹೊಡಿದು, ನೀರು ಹೊಡಿದೇ ಹೊಡಿದು ಹೊಡಿದೇ ಹೊಡಿದು.
ಓಹೋ, ವಾಣಿವಿಲಾಸ. ಹಾಂ ಹಾಂ,
ಅದು ಯಾವಾಗ ನೀರು ಹೊಡೆಯುವುದನ್ನು ಕಡಿಮೆ ಮಾಡಿದರು. ಅಲ್ಲಿ ಕೆಲವು ಕಡೆಗಳಲ್ಲಿ ಕೆರೆಗಳ ದಂಡೆಗಳಲ್ಲಿ ಇದ್ದಂಥದ್ದು ಅಥವಾ ಕೆರೆಗಳ ಕೆಳಗೆ ಇದ್ದದಕ್ಕೆ ನೀರೇ ಬೇಡ, ಅಂಡರ್ಗ್ರೌಂಡ್ ವಾಟರ್ ಅವ್ರು ತಗೊಳ್ತವೆ, ಬೇರುಗಳಿಗೇನು ಅಷ್ಟು ಸುಲಭದಲ್ಲಿ ಇದಾಗೋದಿಲ್ಲ, ತಗೊಳ್ತವೆ.
ಹೌದು ಹೌದು,
ಬೇಕಾದಾಗ ನೀರು ಕೊಡಿ, ಕೊಡೋದದ್ದು ನಮ್ಮಲ್ಲಿ ಕರೆಂಟ್ ಬರ್ತದೆ ಹನ್ನೆರಡು ಗಂಟೆ ರಾತ್ರಿ, ಬೆಳಿಗ್ಗೆ ಆರು ಗಂಟೆಗೆ ಹೋಗುತ್ತೆ ಅಂತೇಳಿ ಹೊಡಿತಾನೇ ಇರ್ತೀವಿ ನಾವು.
ಕೊಡಬೇಕು. ಆಟೋ ಸ್ಟಾರ್ಟರ್ ಹಾಕಿ ಬಂದ್ಬಿಡ್ತೀವಿ
ಒಂದೂವರೆ ಗಂಟೆ ನೀರು ಬೇಕಾಗಿರೋದು ವಾರಕ್ಕೆ ಒಂದು ಸಲ, ಅಡಿಕೆಗಾಗಲಿ ತೆಂಗಿಗಾಗಲಿ ಒಂದೂವರೆ ಗಂಟೆ.
ಮ್ಯಾಕ್ಸಿಮಮ್. ಹಬ್ಬ ತೆಂಗಿಗೆ
ಮಣ್ಣು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ದರೆ ಸ್ವಲ್ಪ ವ್ಯತ್ಯಾಸ ಮಾಡ್ಕೊಳ್ಬೋದು, ಅದನ್ನು ನಾವು ನೋಡ್ಕೊಂಡು ಮಾಡ್ಕೊಳ್ಬೇಕು, ಮಣ್ಣಿನ ಮೇಲೆ ಹೊಂದ್ಕೊಂಡು ಮಾಡೋದು.
ಮಾಡ್ಕೊಬೋದು.
ಸುಮ್ಮನೆ ಬೇಡದಿದ್ರೂ ದಿವಸನೂ ಹೊಡಿತಾರೆ, ದಿವಸ ಕರೆಂಟ್ ಬರ್ತದೆ, ದಿವಸನೂ ಹೊಡಿತಾರೆ, ಕೆಲವರು ಎರಡು ದಿವಸಕ್ಕೊಂದ್ಸಲ ಹೊಡಿತಾರೆ. ಇದು ಯಾಕೆ ಬೇಕು? ವೇಸ್ಟ್ ವೇಸ್ಟ್, ಕಂಪ್ಲೀಟ್ ವೇಸ್ಟ್. ಇದನ್ನೆಲ್ಲ ನಿಲ್ಲಿಸ್ಬಿಡ್ಬೇಕು.
ನೋಡಿ, ಭಾಳ ಮುಖ್ಯ ಈ ಏನು ಮತ್ತೆ ನೀವು ಅನ್ಕೋಬೋದು ಹೆಗ್ಡೆ ಸರ್ ಹೇಳಿದ್ನೇ ಹೇಳ್ತಾರೆ ಅಂತ, ಆದರೆ ಅವ್ರಿಗೆ ಪ್ರಶ್ನೆಗಳು ಅದೇ ಬರ್ತಾ ಇದೆ, ಪ್ರತಿನಿತ್ಯ ಇದೇ ಥರ ಪ್ರಶ್ನೆಗಳು ಬರುತ್ತೆ. ನಿಮ್ಮ ಪ್ರಶ್ನೆ ನಾವು ಇವತ್ತು ತಗೊಂಡ್ಬಂದಿದ್ದೀವಿ, ಅದೇ ಪ್ರಶ್ನೆಗಳು ಬಂದಿದೆ. ಅವ್ರ ತಾಳ್ಮೆ ಮೆಚ್ಚತಕ್ಕದ್ದು, ನಮಗೆ ಮತ್ತೆ ವಿವರಣೆ ಕೊಡ್ತಿದ್ದಾರೆ. ಕಡಿಮೆ ನೀರಿನಲ್ಲಿ ನಾವು ಅಡ್ಜಸ್ಟ್ ಮಾಡೋಣ. ಅವಾಗ ಏನಾಗುತ್ತೆ ಗೊತ್ತಾ, ನಮ್ಮ ತೆಂಗು ಮತ್ತು ಅಡಿಕೆ ಬರ ಪರಿಸ್ಥಿತಿಗೆ ಹೊಂದ್ಕೋತವೆ. ನಾಳೆ ಯಾವುದೋ ಕಾರಣದಿಂದ ನಮ್ಗೆ ನೀರು ಕೊಡೋಕ್ಕಾಗಲಿಲ್ಲ, ಕರೆಂಟೇ ಬಂದಿಲ್ಲ, ಟ್ರಾನ್ಸ್ಫಾರ್ಮರ್ ಸುಟ್ಟೋಯ್ತು, ಏನೋ ಒಂದಾಯಿತು, ಒಂದು ಹತ್ತು ದಿವಸ ನೀರು ಕೊಡಲಿಲ್ಲ ಅಂದ್ರೂ ಆ ಬರ ಪರಿಸ್ಥಿತಿಗೆ ಹೊಂದ್ಕೊಳ್ಳುತ್ತವೆ ಗಿಡಗಳು. ನಾವು ಪ್ರತಿನಿತ್ಯ ಯಥೇಚ್ಛವಾಗಿ ನೀರು ಕೊಡ್ತಾ ಇದ್ರೆ ಅವು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತವೆ ಅಂತ ಕಾಣಿಸುತ್ತೆ.
ಇಲ್ಲ, ನೀವು ಮ- ಮಳೆ ಕಡಿಮೆ ಆಯಿತು, ಬರ ಬರ ಇದಾಯಿತು, ನೀವು ಚೆನ್ನಾಗಿ ಇರಿಗೇಷನ್ ಮಾಡ್ಕೊಂಡಿದ್ರಿ, ನೀವು ಇರಿಗೇಷನ್ ಮಾಡಲಿಕ್ಕೆ ಹೋಗಬೇಡಿ, ನೋಡೋಣ ಗಿಡ ಇಳುವರಿ ಕಡಿಮೆ ಆಗುತ್ತೆ ಅಂತ, ಗ್ಯಾರಂಟಿ ಇಳುವರಿ ಅಷ್ಟೇ ಬರ್ತದೆ.
ಹ್ಞೂ ಹಾಂ ಹಾಂ ಹಾಂ
ಸೊ ಸೆಟ್ಟಿಂಗ್ಸ್ ಇರ್ತದೆ. ಯಾಕಂದರೆ ಗಿಡಗಳಲ್ಲಿ ದೇವರು ಒಂದು ಒಂದು ಶಕ್ತಿ ಕೊಟ್ಟಿದ್ದಾರೆ. ಉದಾಹರಣೆಗೆ ಮಳೆ ಜೋರು ಬಂತು, ಹೂವು ಕಾಫಿ ತೋಟದಲ್ಲಿ ಹೂವೆಲ್ಲ ಬಂತು, ಮಳೆ ಅದ್ರ ಮೇಲೆ ಮಳೆ ಬೀಳ್ಬಿಟ್ಟು ಹೂ ಎಲ್ಲ ತೊಯ್ ತೊಯ್ದುಕೊಂಡು ಹೋಯಿತು.
ಬಂದ್ಬಿಡ್ತು. ಸೆಟ್ಟಿಂಗ್ಸ್
ಅದು ಗಿಡಗಳು ಕಾಯ್ತಾ ಇರ್ತವೆ ಇನ್ನೊಂದು ಮಳೆಗೆ. ಇನ್ನೊಂದು ಮಳೆಗೆ ಆ ಡಿಸ್ಟರ್ಬೆನ್ಸ್ ಇಲ್ಲದಿದ್ದರೆ ಅಷ್ಟೇ ಕ್ರಾಪ್ ಕೊಡ್ತೇವೆ, ಅದಕ್ಕಿಂತ ಜಾಸ್ತಿ ಕೊಡ್ತೇವೆ.
ಜಾಸ್ತಿನೂ ಬರುತ್ತೆ.
ಗಿಡಗಳು ಪ್ರೊಡ್ಯೂಸ್ ಮಾಡ್ತವೆ, ಅದರಲ್ಲಿ ಇದ್ದದ್ದನ್ನು ಅವುಗಳು ತಿಂದದ್ದನ್ನು ವೇಸ್ಟ್ ಮಾಡೋದಿಲ್ಲ, ಅವುಗಳು ವಾಪಸ್ಸು ಫ್ಲವರಿಂಗ್ ಸ್ಟೇಜಿಗೆ ಬರ್ತವೆ, ಒಳ್ಳೆ ಕಾಯಿ ಸೆಟ್ ಆಗುತ್ತೆ, ಚೆನ್ನಾಗಾಗುತ್ತೆ.
ಹೌದು ಹೌದು
ನಾನು ನೋಡಿದೆ, ನನ್ನ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇರುವಾಗ ಒಂದು ವರ್ಷ ಹೂವಿನ ಮೇಲೆ ಮಳೆ ಬಿತ್ತು, ಎಲ್ಲ ತೊಳ್ಕೊಂಡು ಹೋಯ್ತು ಅಂತ ಒಂದು ಐದು ಹತ್ತು ಎಕರೆ ತೋಟ ಕಂಪ್ಲೀಟ್ ತೊಳ್ಕೊಂಡು ಹೋಯ್ತು ಅಂತ ತಿಳ್ಕೊಂಡ್ವಿ.
ಹೌದು ಹೌದು
ಅದು ಯಾವಾಗ ಬಂದಿರೋದು? ಮಾರ್ಚ್ ಹದಿನೈದಕ್ಕೆ ಬಂದಿತ್ತು. ಏಪ್ರಿಲ್ ಇಪ್ಪತ್ತ್ನಾಲ್ಕಕ್ಕೆ ಇನ್ನೊಂದು ಮಳೆ ಬಂತು.
ಹ್ಞೂ
ಏನು ಹೂವು ಬರೋದಿಲ್ಲ ಅಂದ್ರೆ ನೋಡಿದ್ವಿ, ಹೋಗಿದೆ ಆಗುತ್ತೆ, ಡಿಲೇ ಆಯಿತು, ಬರೋದಿಲ್ಲ ಅಂತ.
ಡಿಲೇ ಆಗೋಗಿದೆ ಅಂತ.
ಆ ವರ್ಷ ಒಂದೂವರೆ ಟನ್ ಎಕರೆ ಕೊಯ್ದು ಬಂದರು.
ಹಬ್ಬ. <laughs>
ಯಾಕಂದರೆ ಗಿಡದಲ್ಲಿ ಶಕ್ತಿ ಇತ್ತು, ನೀವು ಕೊಟ್ಟಿದ್ದ ಗೊಬ್ಬರಗಳು ಚೆನ್ನಾಗಿತ್ತು, ಗಿಡಗಳ ಶಕ್ತಿ ಇತ್ತು, ಅದು ಹಾಳಾಗ್ಲಿಕ್ಕೆ ಬಿಟ್ಟಿಲ್ಲ, ಇನ್ನೊಂದು ಸಲ ಕೊಟ್ಬಿಟ್ರು, ಚೆನ್ನಾಗಿ ಬಂದ್ಬಿಡ್ತು.
ಹೌದು,
ಸೊ ಇದೇ ಸಾಧ್ಯ ಇದೆ, ಇದಾಗುವಂಥದ್ದು.
ಖಂಡಿತ
ಆದರೆ ನಮಗೆ ಬೇಕಾಗಿರೋದು ನಮ್ಮ ಭರವಸೆಯನ್ನು ಕಳ್ಕೋಬಾರ್ದು, ಆ ಗಿಡಗಳ ಮೇಲೆ ಇದ್ದ ಪ್ರೀತಿಯನ್ನು ಕಳ್ಕೋಬಾರ್ದು.
ಕಳ್ಕೊಬಾರ್ದು, ತಾಳ್ಮೆ ಕಳ್ಕೊಬಾರ್ದು.
ಅದು ಮಾಡ್ತಾಯಿದ್ರೆ ಖಂಡಿತ ಬಂದ್ಬಿಡ್ತದೆ.
ನೋಡಿ, ಪ್ರಕೃತಿನಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಆದರೂ ಪ್ರಕೃತಿನೇ ಅದನ್ನು ಸರಿ ಮಾಡಿಬಿಡುತ್ತೆ.
ಸರಿ ಮಾಡಿ.
ಈ ಕಾಫಿ ಗಿಡದ ಇದೇ ಒಂದು ಉದಾಹರಣೆ. ಹಾಗಾಗಿ ನಾವು ನೈಸರ್ಗಿಕ ಕೃಷಿಕರು ಇದ್ರ ಕಡೆ ತುಂಬ ಸೂಕ್ಷ್ಮ ಗಮನಿಸಬೇಕು ಅಂತ ಹೇಳ್ತೀನಿ. ಈ ಕೊನೆ ಪ್ರಶ್ನೆ, ಈ ತೆಂಗು ಅಡಿಕೆ ವಿಷಯದಲ್ಲಿ ತುಂಬ ಮಾತಾಡ್ತಾ ಇದ್ದೀವಿ. ಈಗ ನಾವು ಕಾಳುಮೆಣಸು ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ತೀವಿ. ಈಗ ನಮ್ಮದು ಅಡಿಕೆ ಮರ ಎಂಟು ಹತ್ತು ಎಂಟರಿಂದ ಹತ್ತು ವರ್ಷ ಆಗಿದೆ ಅಥವಾ ಹದಿಮೂರು ಅಡಿ ಹದಿನಾಲ್ಕು ಅಡಿಗೆ ಬಂದಿದೆ. ಅದು ಯಾವ ಸಂದರ್ಭದಲ್ಲಿ ನಾವು ಅಡಿಕೆ ಕಾಂಡಕ್ಕೆ ಕರಿಮೆಣಸನ್ನ ಹಬ್ಬಿಸ್ಬೋದು? ಅದು ಆಮೇಲೆ ಹಬ್ಸೋಕ್ಕೆ ಮುಂಚೆ, ನಾನು ಕಾಳುಮೆಣಸು ಗಿಡ ತಂದು ಹಾಕ್ಲಿಕ್ಕೆ ಮುಂಚೆ ಅಡಿಕೆ ಗಿಡದ ಬುಡದಲ್ಲಿ ಏನಾದರೂ ನಾನು ತಯಾರಿ ಮಾಡ್ಕೋಬೇಕೆ? ಯಾವ ರೀತಿ ಮಾಡಿಕೊಂಡ್ರೆ ನನಗೆ ಕಾಳುಮೆಣಸನ್ನ ನಾನು ರೋಗವಿಲ್ಲದಲ್ಲೇ ಕಾಪಾಡ್ಕೋಬೋದು ಅಂತ. ಅಡಿಕೆ ಮತ್ತು ಕಾಳುಮೆಣಸು ಬಿಗಿನರ್ಸ್ಗೆ ಏನು ಸಜೆಸ್ಟ್ ಮಾಡ್ತೀರಾ?
ಇಲ್ಲಿ ಭಾಳ ಸುಲಭ, ಏನು ದೊಡ್ಡ ವಿಷಯ ಇಲ್ಲ. ಅಡಿಕೆಯಲ್ಲಿ ಒಂದು ಏಳೆಂಟು ವರ್ಷ ಅಂದರೆ ಒಂದು ಹತ್ತು ಅಡಿ ಮೇಲೆ ಬಂದ ಮೇಲೆ ನೀವು ಕಾಳು ಮೆಣಸು ಕೊಡಬೇಕು.
ಹ್ಞೂ ಹಾಕಬೇಕು, ಬೇಗ ಹಬ್ಬುತ್ತೆ.
ಯಾಕೆಂದರೆ ಕಾಳು ಮೆಣಸು ಬೇಗ ಬೇಗ ಹಬ್ಬುತ್ತೆ. ಆಮೇಲೆ ಇನ್ನೊಂದು ಮುಖ್ಯವಾಗಿ ನೋಡಬೇಕಾಗಿದ್ದರೆ, ಈ ಆಹಾರ ಗಾಳಿ ತಗೊಳ್ಳುವ ಬೇರುಗಳು ಮೇಲೆ ಬಂದಿದೆಯಾ,
ಹ್ಞೂ ಹ್ಞೂ
ಮೇಲೆ ಬಂದರೆ ಮಣ್ಣು ಹಾಕಕ್ಕೆ ಹೋಗಬೇಡಿ.
ಹ್ಞೂ
ನಡುವಾಗ ಕಾಳುಮೆಣಸು ನಡುವಾಗ ಮಾತ್ರ ಸ್ವಲ್ಪ ಮಣ್ಣು ಬಿಡಿ, ಒಂದು ಒಂದು ಬುಟ್ಟಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಣ್ಣು ಹಾಕಿ.
ಅಷ್ಟು ಮಾತ್ರ ಹಾಕಿ.
ಆಮೇಲೆ ಮಣ್ಣು ಹಾಕಲೇಬಾರ್ದು, ಕೊಡಲೇಬಾರ್ದು.
ಹ್ಞೂ
ಆಮೇಲೆ ಕಾಳುಮೆಣಸಿನಲ್ಲಿ ರೋಗಗಳು ಬರದಿದ್ದಾಗೆ ಏನು ಮಾಡಬೇಕಂದ್ರೆ ಒಂದು ಮೂ ಎರಡು ಅಡಿ ಮೂರು ಅಡಿಗೆ ಎತ್ತರದವರೆಗೆ ಒಂದು ಎಚ್ ಡಿ ಪಿ ಬ್ಯಾಗ್ಸ್, ಹಳೆ ಬ್ಯಾಗ್ಸ್ಗಳನ್ನು ಸುತ್ತಿ ಬಿಡಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ನೀವು ಬೇರೆ ಕಡೆಯಿಂದ ಬ್ರಷ್ ಕಟ್ರ್ ಹಾಕಿ ಹಾಕಲಿಲ್ಲ, ಕ್ಲೀನ್ ಇದು ಮಾಡಿದರೆ ಆ ಕಡೆಯ ಮಣ್ಣು ಅಥವಾ ಗಾಳಿಯಿಂದ ಬಂದಂಥ ಮಣ್ಣು ರೋಗಗಳನ್ನು ಕರ್ ತಗೊಂಡು ಬಂದು ಬುಡ ಬುಡಕ್ಕೆ ಬರ್ತದೆ. ಬುಡಕ್ಕೆ ಬಂದರೆ ಅದು ರೋಗಗಳು ಬೇಗ ಸಿಗುತ್ತೆ. ಈಗ ನಾನು ಹೇಳಿದಾಗೆ ನೀವು ಅಡಿಕೆ ಬೆಳೆಗಾರ ಬೆಳೆ ಮಾಡ್ತಿದ್ರೆ ಬ್ರಷ್ ಕಟ್ಟರ್ ಹಾಕಿ ಮಣ್ಣು ಕಾಣೋದಿಲ್ಲ, ಎಂಥದ್ದಿಲ್ಲ, ಅದು ಏರುತ್ತದೆ, ಆರ ಆರಾಮಾಗಿರ್ತದೆ, ಏನು ತೊಂದರೆ ಇಲ್ಲ.
ಏನು ಬೇಕಿಲ್ಲ, ಸಂಪೂರ್ಣ ಸಾವಯವದಲ್ಲಿ ಇರುತ್ತೆ, ಮಣ್ಣು ಆರೋಗ್ಯವಾಗೇ ಇರುತ್ತೆ.
ಗಿಡ ನನ್ನ ಬುಟ್ಟಿಗೆ ಸುತ್ತದಲ್ಲಿ ಸ್ವಲ್ಪ ಮಣ್ಣು ಕೊಟ್ಬಿಡಿ, ಅದು ಜಾಸ್ತಿ ಬೇಡ, ಸ್ವಲ್ಪ ಮಣ್ಣು ಕೊಟ್ಬಿಡಿ, ಮತ್ತೆ ಮಣ್ಣು ಕೊಡೋಕ್ಕೆ ಹೋಗಬೇಡಿ, ಅದು ಅದರಲ್ಲೇ ಬೆಳೀತದೆ, ಏನು ತೊಂದರೆಗಳಿಲ್ಲ, ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ
ಮೂರು ಅಡಿ ಬಂದಾಗ ಸ್ವಲ್ಪ ತುದಿ ಚಿವುಟ್ಬಿಡಿ, ಯಾಕೆ ಬಳ್ಳಿದು ಬಳ್ಳಿ ತುದಿ ಚಿವುಟಿಬಿಡಿ.
ಹ್ಞೂ ಬಳ್ಳಿ ಬಳ್ಳಿದು ಹ್ಞೂ
ಯಾಕೆ ಅಂತ ಹೇಳಿದರೆ ಇಲ್ಲ ಅಂದರೆ ಒಂದೇ ಲೆಕ್ಕದಲ್ಲಿ ಮೇಲೆ ಹೋಗ್ತದೆ.
ಹೋಗುತ್ತೆ.
ಇದು ಚಿವುಟು ಬಿಟ್ಟರೆ ಅದು ಹಬ್ಬುತ್ತೆ, ಅಡಿಕೆ ಮರಕ್ಕೆ ಸುತ್ತ ಹಬ್ಬುತ್ತೆ.
ಹೌದು,
ಸೊ ಮೂರು ಅಡಿಗೆ ಇನ್ನೊಂದು ಸಲ ಆರು ಅಡಿಗೆ ಎರಡು ಸಲ ಮಾಡಿದರೆ ಬಳ್ಳಿಗಳು ದಪ್ಪದಲ್ಲಿ ಬರ್ತದೆ, ಇಳುವರಿ ಜಾಸ್ತಿ ಬರ್ತದೆ.
ಚೂಟಿದ್ರೆ
ಅದನ್ನು ನೀವು ಜಾಸ್ತಿ ಎತ್ತರಕ್ಕೆ ಬಿಟ್ಬಿಡಿ, ಒಂದು ಹತ್ತು ಇಪ್ಪತ್ತು ಅಡಿಗೆ ಸಾಕು, ಅಲ್ಲಿಗೆ ಸಾಕು.
ಸರಿ,
ಕೊಯ್ ಕೊಯ್ಲಿಗೂ ಸುಲಭ ಆಗುತ್ತೆ ಆಗುತ್ತೆ.
ಕಷ್ಟ ಆಗುತ್ತೆ ಜಾಸ್ತಿ ಇದ್ದರೆ.
ಮತ್ತು ಇಳುವರಿ ಬೇಕಾದಷ್ಟು ಬರ್ತದೆ. ಅದರಲ್ಲಿ ಹತ್ತು ಹದಿನೈದು ಕೆ ಜಿ ಒಣಗಿದ ಕರಿಮೆಣಸು ಕೊಯ್ಲಿಕ್ಕೆ ಸಾಧ್ಯ ಇದೆ.
ಕರಿಮೆಣಸು ಸಿಗುತ್ತೆ,
ಮತ್ತು ಅದಕ್ಕೆ ಗೊಬ್ಬರ ಕೊಡುವಾಗ ಸ ಪ್ರತ್ಯೇಕ ಗೊಬ್ಬರ ಅದಕ್ಕೆ ಕೊಡಿ, ಅದಕ್ಕೆ ಬೇಕಾದ ಗೊಬ್ಬರನ ಅದಕ್ಕೆ ಕೊಡಿ.
ಹ್ಞೂ ಕೊಡಬೇಕು.
ಒಂದು ಬಟ್ಲಲ್ಲಿ ಇಬ್ಬರು ಊಟ ಮಾಡೋದು ಬೇಡ, ಒಬ್ಬರೇ ಊಟ ಮಾಡಲಿ. ಸೊ ಅದಕ್ಕೆ ಕೊಡುವ ಗೊಬ್ಬರವನ್ನು ಬುಡದ ಬುಡದಲ್ಲೇ ಕೊಡಿ. ಇದಕ್ಕೆ ಕೊಡುವ ಗೊಬ್ಬರವನ್ನು ಸ್ವಲ್ಪ ಬೇಕಾದರೆ ಸುತ್ತ ಒಂದೂವರೆ ಅಡಿ ಬಿಟ್ಟು ಬಿಟ್ಟು ಕೊಟ್ಟುಬಿಡಿ, ಸರಿಯಾಗಿ ಚೆನ್ನಾಗಿ ಬರ್ತದೆ.
ಒಂದೂವರೆ ಅಡಿ ದೂರದಲ್ಲಿ. ನಮ್ಮ ಮಲೆನಾಡಿನಲ್ಲಿ ಈ ಕರಿಮೆಣಸು ಬಳ್ಳಿ ತುಂಬ ಸತ್ತೋಗುತ್ತೆ ಸರ್, ನಾವು ನೋಡ್ತಾನೆ ಇದ್ದೀವಿ, ಮತ್ತೆ ರಿಪ್ಲೇಸ್ ಮಾಡ್ತಾನೆ ಇರ್ತೀವಿ, ಮತ್ತೆ ಸತ್ತೋಗುತ್ತೆ.
ಅದಕ್ಕೆ
ಕಾರಣನೇ ಹುಡುಕಲ್ಲ ನಾವು ಅದಕ್ಕೆ. ರಿಪ್ಲೇಸ್ ಮಾಡೋದೇ ನಮ್ಮದು ಒಂದು ಒಂದು ಒಂದೇ ಜವಾಬ್ದಾರಿ ಅಂದ್ಕೊಂಡ್ಬಿಡ್ತೀವಿ.
ಮೇಯ್ನ್ ಅಂದರೆ ಅದರಲ್ಲಿ ಎರಡು ರೀತಿಯ ವಿಲ್ಟ್ಗಳಿದ್ದಾವೆ.
ಹಾಂ
ಇದು ಸ್ವಲ್ಪ ಕಷ್ಟ, ಅದು ಮಾತಾಡಿದಷ್ಟು ಸುಲಭ ಇಲ್ಲ ಕಂಟ್ರೋಲ್ ಮಾಡಲಿಕ್ಕೆ.
ಹ್ಞೂ ಸುಲಭ ಅಲ್ಲ.
ಒಂದು ಕ್ವಿಕ್ ವಿಲ್ಟು, ಒಂದು ಸ್ಲೋ ವಿಲ್ಟು.
ಹ್ಞೂ
ಕ್ವಿಕ್ ವಿಲ್ಟ್ ಏನಾಗಿದ್ರೆ ನಿಮ್ಮ ಗೊಬ್ಬರ ಬಂದುಬಿಟ್ರೆ ಅದೇ ವರ್ಷ ಸತ್ತೋಗ್ಬಿಡುತ್ತೆ.
ಹ್ಞೂ
ಸ್ಲೋ ವಿಲ್ಟ್ ಏನಾಗ್ಬಿಡುತ್ತೆ, ಆ ವರ್ಷ ನೀವು ಏನಾದರೂ ಪುನಃ ಸ್ವಲ್ಪ ನೀರನ್ನು ಕಂಟ್ರೋಲ್ ಮಾಡಿ ಗೊಬ್ಬರ ಕೊಟ್ಟು ಸ್ಪ್ರೇಗೆಲ್ಲ ಮಾಡಿದರೆ ರಿಕವರ್ ಆಗುತ್ತೆ, ನೆಕ್ಸ್ಟ್ ಇಯರ್ ಅದು ಸತ್ತೋಗುತ್ತೆ ಸ್ಲೋ ವಿಲ್ಟ್.
ರಿಕವರ್ ಆಗುತ್ತೆ. ಹ್ಞೂ
ಯಾಕಂದರೆ ಇದು it's it's very deadly disease. So ಇದು ಕೆಲವು ವೆರೈಟಿಗಳಿಗೆ ಮಾತ್ರ ಬರ್ತದೆ. ನಾವು ಇಲ್ಲಿ ಜಾಸ್ತಿ ಏನು ಮಾಡ್ತೇವೆ ಅಂದರೆ ಪೆನ್ನೂರು ಒನ್ ಮಾಡ್ತೀವಿ.
ಪನ್ನೀರು.
Pennur one high yielding variety, high high disease.
ಹ್ಞೂ ಹ್ಞೂ
ಇದು ಏನು ಮಾಡಿದರು ಕೆಮಿಕಲ್ ತಕ್ಕಿದರೆ ಹೋಯಿತು.
ಹೋಯ್ತು. ಹ್ಞೂ ಹ್ಞೂ
ಸಾವಯವದಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಬರ್ತದೆ. ಆದರೆ ಜಾಸ್ತಿ ಬರಬೇಕಾದ್ರೂ ಹಾಕುವಂಥ ಗೊಬ್ಬರದ ಕ್ವಾಲಿಟಿ ಸ್ವಲ್ಪನೂ ಹಾಳಾಗಬಾರ್ದು, ಅಥವಾ ಹಾಕುವಂಥ ಕ್ವಾಲಿಟಿ ಕ್ವಾಂಟಿಟಿ ಕೂಡ ಕಡಿಮೆ ಆಗಬಾರ್ದು, ಮಲ್ಚಿಂಗ್ ಕೂಡ ಚೆನ್ನಾಗಿರಬೇಕು.
ಹೌದು.
ಇದೆಲ್ಲವೂ ಮಾಡಿದರೆ ಬರ್ತದೆ. ಒಂದು ಏಳೆಂಟು ಹತ್ತು ವರ್ಷ ಚೆನ್ನಾಗಿ ಬರ್ತದೆ, ಒಳ್ಳೆಯ ಇಳುವರಿ ಬರ್ಬೋದು.
ಅದೇ ಸೊ ಈ ಸೊರಗು ರೋಗ ಅಥವಾ ಸೊರಬು ರೋಗ ಅಂತ ಹೇಳ್ತೀವಿ, ವಿಲ್ಟ್ ಕನ್ನಡದಲ್ಲಿ ಹೇಳ್ತಾರೆ ಅನ್ಸುತ್ತೆ. ಸೊ ಇದು ಈ ರೋಗಗಳು ಸಾಮಾನ್ಯವಾಗಿ ನಮ್ಮ ಮೆಣಸು ಬಳ್ಳಿ ಕಾಣುತ್ತೆ, ಕಾಡತ್ತೆ ಅಂತ ಹೇಳ್ತಾರೆ. ಈ ಈ ಸೊರಬು ರೋಗಗಳು, ಈ ವಿಲ್ಟ್ಗಳು ಬರೋಕ್ಕೆ ಕಾರಣ ಏನು? ಎಕ್ಸಸ್ ಮಾಯಿಶ್ಚರ್ ಇದೇ ಕಾರಣ ಅಥವಾ ಬೇರೆ ಏನಾರು?
ಇಲ್ಲ ಇಲ್ಲ, ಅಲ್ಲಿ ಬರೋದೆಲ್ಲ ಇದೆ.
ಮಾಯಿಶ್ಚರ್ ರಿಲೇಟೆಡ್.
ಹದಿನಾರು ಪೋಷಕಾಂಶಗಳ ಕೊರತೆ, ಅದು ರೋಗಾಣುಗಳು ಜ ಜೋರಾಗಿ ಸ್ಪ್ರೆಡ್ ಆಗುತ್ತೆ.
ಹಾಂ, ಮಣ್ಣಿನಲ್ಲಿ ಸೂಕ್ಷ್ಮ. ಹ್ಞೂ
ಯಾವುದು ಸೊರಗು ರೋಗದ್ದು ಜೋ ರೋಗಾಣುಗಳು ಗಾಳಿಯಲ್ಲಿ ಸ್ಪ್ರೆಡ್ ಆಗುತ್ತೆ.
ಹ್ಞೂ ಓ ಹಾಂ ಹಾಂ
ಅದು ಮಣ್ಣಿನಲ್ಲಿ ಅಂದರೆ ಇನ್ನೂ ಜೋರಾಗಿ ಅಂಟಿ ಕೂತ್ಕೊಳ್ಳುತ್ತೆ.
ಹ್ಞೂ
ಅಂಟಿ ಕೂತ್ಕೊಂಡಾಗ ಬಿಸಿಲು ಅಲ್ಲಿ ಬಿದ್ದುಬಿಟ್ರೆ ಆ ಬಿಸಿಲು ಮಣ್ಣು ಬಿಸಿಲು ಬಿಸಿಯಾಗಿ ಅಲ್ಲಿ ಗಾಯ ಮಾಡ್ತದೆ, ಗಾಯದೊಳಗೆ ಹೋಗುತ್ತೆ.
ಹ್ಞೂ ಹ್ಞೂ
ಅದು ಅಲ್ಲದೆ ನಾವು ಬಿಡಿ ಬುಡದಲ್ಲಿ ಒಂದು ಎರಡು ಅಡಿ ಮೂರು ಅಡಿ ಪ್ರೊಟೆಕ್ಟ್ ಮಾಡಲೇಬೇಕು.
ಹ್ಞೂ
ಏನಿದ್ರೂ ಪ್ರೊಟೆಕ್ಟ್ ಮಾಡಿದರೆ ಆಗ ಪ್ರೊಟೆಕ್ಟ್ ಮಾಡಿದಾಗ ಇದು ಬಳ್ಳಿಗಳು ಚೆನ್ನಾಗಿ ಬರ್ತವೆ, ಏನು ತೊಂದರೆ ಬರೋದಿಲ್ಲ.
ಬರುತ್ತೆ. ಹ್ಞೂ
ಯಾಕಂದರೆ ಅದರಲ್ಲಿ ಒಂದು ಗಿಡಗಳನ್ನು ನೆಟ್ಟಾಗ ಗೊಬ್ಬರ ಕೆಳಗೆ ಕೊಡೋದು ಮಾತ್ರ ಅಲ್ಲ, ಎಲೆಗಳಿಗೂ ಕೂಡ ಹದಿನಾರು ಪೋಷಕಾಂಶಗಳು ಇದ್ದದ್ದನ್ನು ಸ್ಪ್ರೇ ಮಾಡಬೇಕು.
ಹ್ಞೂ
ರೆಗ್ಯುಲರಾಗಿ ಸ್ಪ್ರೇ ಮಾಡ್ತಾನೇ ಇರಬೇಕು. ನೀವು ರೆಗ್ಯುಲರಾಗಿ ಸ್ಪ್ರೇ ಮಾಡ್ತಾ ಇದ್ದಾಗ ಮಧ್ಯದಲ್ಲಿ ಬೇಕಾದ್ರೆ ಗಂಜಲ ಸ್ಪ್ರೇ ಮಾಡಿದರೆ ಚೆನ್ನಾಗಿ ಬಂದುಬಿಡುತ್ತದೆ.
ಪರವಾಗಿಲ್ಲ. ಹೌದು,
ಅದು ಹಸಿರು ಇರಬೇಕು, ಚೆನ್ನಾಗಿ ಹೇಳ್ಕೊಂಡು ಬಂದರೆ ಚೆನ್ನಾಗಿ ಬರ್ತದೆ, ತೊಂದರೆ ಬರೋದಿಲ್ಲ.
ರೆಗ್ಯುಲರ್ ಅದೇನು once in four weeks, once in four weeks, once in three, ಮೂರು ಮೂರು ವಾರ, ನಾಲ್ಕು ವಾರ, ಪ್ರತಿ ತಿಂಗಳಿಗೆ ಒಂದು.
regular spray ಹೌದು ಮಾಡಬೇಕು, ಬಿಡಬೇಕು. ಫಸ್ಟ್ ಮೊದ್ ಮೊದಲು ವಾರ ವಾರಕ್ಕೆ ನಾಲ್ಕು ಸಲ, ಆಮೇಲೆ ತಿಂಗಳಿಗೆ ಒಂದು ಸಲ ಮಾಡ್ಕೊಂಡು ಬಂದು ಸಾಕಾಗುತ್ತೆ.
ಹ್ಞೂ ಹಾಂ, ಅದು ಹೇಳಿದ್ದೀರ. ಹಾಂ ಹ್ಞೂ
ಆಮೇಲೆ ಇನ್ನೊಂದು ಏನು ಅಂತೇಳಿದರೆ, ಇಳುವರಿ ಬಂದಾಗ ನೀರಿನ ಕೊರತೆ.
ಹ್ಞೂ
ಏಪ್ರಿಲ್, ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳಲ್ಲಿ ನೀರು ಚೆನ್ನಾಗಿ ಕೊಡಬೇಕು.
ಹ್ಞೂ
ಸ್ವಲ್ಪ ಜಾಸ್ತಿ ಕೊಟ್ಟರೂ ಒಳ್ಳೆಯದೇ.
ಒಳ್ಳೆಯದು.
ನೀರು ಇಳುವ ಬಸಿದು ಹೋಗ್ತದಂತ ಇದ್ದರೆ ನೀವು ಸ್ವಲ್ಪ ಜಾಸ್ತಿ ಹಾಕಿ, ಮಳೆ ಮಳೆ ಮೂರು ಇಂಚು ನಾಲ್ಕು ಇಂಚು ಮಳೆ ಬಂದರೂ ತೊಂದರೆ ಬರೋದಿಲ್ಲ ಒಂದು ತಿಂಗಳಲ್ಲಿ.
ಹ್ಞೂ ಜಾಸ್ತಿನೇ ಕೊಡಿ. ಹ್ಞೂ
ಅಷ್ಟು ಬಂದರೆ ಅಷ್ಟು ಒಳ್ಳೆಯದಾಗುತ್ತೆ.
ಹೌದು.
ಅದ್ರಗಿಂತ ಜಾಸ್ತಿ ಇದ್ದರೆ ಮಾತ್ರ ಇದು ಮಾಡಿಕೊಡ್ಬೇಕು. ಅಂದರೆ ಯಾ ಆ ಟೈಮ್ನಲ್ಲಿ ಗರ್ಭಧಾರಣೆ,
ಹ್ಞೂ ರೀಪ್ರೊಡಕ್ಟಿವ್ ಸ್ಟೇಜ್.
ರೀಪ್ರೊಡಕ್ಟಿವ್ ಸ್ಟೇಜ್ ಅದೆಲ್ಲ ಆದಾಗ ನಮಗೆ ಜ ಜುಲೈ ಆಗಸ್ಟ್ನಲ್ಲಿ ಹೂಗಳು ಚೆನ್ನಾಗಿ ಬರ್ತದೆ, ಮಾಡ್ಕೊಂಡು ಬರ್ಬೋದು. ಎಲ್ಲಿ ಯಾವ ವರ್ಷ ಮಾರ್ಚ್ ಏಪ್ರಿಲ್ ಮೇನಲ್ಲಿ ಮಳೆ ಕಡಿಮೆ ಇದೆಯಾ ಅದು ವರ್ಷ ಇಳುವರಿ ಕಡಿಮೆ, ಇಳುವರಿ ಕಡಿಮೆ ಇದೆ,
ಮಳೆ ಇದೆಯಾ ಕಮ್ಮಿ ಆಗಿರುತ್ತೆ. ಹ್ಞೂ ಈ ವರ್ಷ ನಿಮಗೆ ಮಳೆ ಬರ್ತಾ ಇದೆ, ಪರವಾಗಿಲ್ಲ, ಆಶಾದಾಯಕವಾಗಿದೆ.
ಮಳೆ ಬರ್ತಾ ಇದೆ. ಹೌದೌದು.
ಹ್ಞೂ ಮಿತ್ರರೇ, ಸೊ ಇದಿಷ್ಟು ತೆಂಗು, ಅಡಿಕೆ, ಕಾಳುಮೆಣಸು ಈ ಕೃಷಿ ಬಗ್ಗೆ ಆಯಿತು. ಈ ಆಲ್ಮೋಸ್ಟ್ ನಾವು ಎಲ್ಲ ಪ್ರಶ್ನೆಯನ್ನು ಕವರ್ ಮಾಡಿದ್ದೀವಿ ಅಂತ ಅಂದ್ಕೊತೀನಿ ಸರ್.